Guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಒಂದು ಮೊಟ್ಟೆಯ ಕತೆ ಅಂತ ಒಂದು ಕ್ಯಾಪ್ಷನ್ ಕೂಡ ಹಾಕಿದ್ದಾರೆ. ಈ ಬಿಗ್ ಬಾಸ್ ಮೇಲೆ ತುಂಬ ಮೊಟ್ಟೆ ಕತೆಗಳು ನಡೆದಿದೆ, ಅದ್ರ ಬಗ್ಗೆ ವಿಡಿಯೋ ಕೂಡ ಮಾಡಿದ್ದೆ. ಇವಾಗ ಇನ್ನೊಂದು ಮೊಟ್ಟೆ ಕತೆ ನಡೀತಾ ಇದೆ, ಅದು ಕೂಡ ರಜತ್ ಬೈಲಿ. ಆ ಕತೆನ ಕೇಳೋಣ, ಕೇಳ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ನಂದು ಎರಡೇ ಮೊಟ್ಟೆ ಇದ್ದಿದ್ದು. ಸರಿ, ನಾನು ಎರಡು ಮೊಟ್ಟೆ ತಗೊಂಬಂದು ಇವನು ಮೊಟ್ಟೆ ತಗೊಂಬರ ಅಂದೆ.
ಚೆನ್ನಾಗಿದೆ
ಅಣ್ಣ ನಂದೇ ಆಯ್ತಾ ನೋಡ್ತೀನಿ ಇರು ಅಂದ್ಬಿಟ್ಟು ಇಲ್ಲಿ ಬಂದ ಮೊಟ್ಟೆ ತಗೊಂಡ. ಇದು ಕಾವ್ಯ ಬಂದು ಕೆ ಅಂತ ಬರ್ದಿಕ್ಬಿಟ್ಟು ಅದ್ರ ಮೇಲೆ ಮೊಟ್ಟೆ ಮೇಲೆ.
ನೇಮ್
ಕಾವ್ಯ ಬಂದ್ಬಿಟ್ಲು, ನಾನು ಆ ಮೊಟ್ಟೆ ಎಸ್ಕೊಂಡ್ಬಿಟ್ಟು ಒಳಗೆ ಹಾಕೊಂಡ್ಬಿಟ್ಟೆ. ಆಮೇಲೆ ಕಾವ್ಯ ಬಂದ್ಲು, ನೀವ್ ಎರಡು ಮೊಟ್ಟೆ ತಂದಿಲ್ಲ? ಏ ನಾನು ಒಂದೇ ಮೊಟ್ಟೆ ತಂದಿದ್ದು.
ಕಳ್ಳರು
ಆಮೇಲೆ ಇವನೊಂದ್ ಮೊಟ್ಟೆ ತಂದ. ಆಯ್ತು ಸರಿ, ಎಲ್ಲಾ ನೋಡ್ತಾ ಇದೀವಿ. ಆ ಕಡೆ ಹುಡುಕ್ತಾಳೆ, ಈ ಕಡೆ ಹುಡುಕ್ತಾಳೆ, ಎಲ್ಲಾ ಕಡೆ ಹುಡುಕ್ತಾಳೆ, ನನ್ನ ಹತ್ರನೇ ಐತೆ ಮೊಟ್ಟೆ, ಸಿಗ್ಲಿಲ್ಲ.
ಪಾಪ
ಸರಿ,
ರಾತ್ರಿ ನಿದ್ದೆ ಮಾಡಕ್ ಬಿಟ್ಟಿಲ್ಲ ಕಣೋ ಇಬ್ರು.
ಕಾವ್ಯ
ಆಮೇಲೆ ಏನಾಯ್ತು, ಕಾವ್ಯ ಅದು ಮೊಟ್ಟೆ ತೋರ್ಸು, ನನ್ನ ಹೆಸರಾಯ್ತಾ ಇಲ್ವಾ ನೋಡ್ತೀನಿ ಅನ್ಬಿಟ್ಲು. ನನ್ಗೆ ಫ್ಲಾಶ್ ಆಯ್ತು, ಓಹೋ ಇವಾಗ ಈ ಮೊಟ್ಟೆ ಓಪನ್ ಮಾಡ್ರೆ ಲಾಕ್ ಆಗ್ಬಿಡ್ತೀವಿ ಅನ್ಬಿಟ್ಟು ಟಿಶ್ಯೂ ಪೇಪರ್ ನೀರ್ ಬೇರೆ ಇಲ್ಲ, ಎಂಜಿಲ್ ಹಾಕ್ಬಿಟ್ಟು ಅದನ್ನ ಒರೆಸ್ತಾ ಇದೀನಿ. ಕೆ ಹೋಗೋದ್ ಬೇಡವಾ? ಸರಿ, ತಿರ್ಗಾ ಬಾತ್ರೂಮ್ ಹೋದೆ.
ಹೋಗಲ್ಲ.
ಬಾತ್ರೂಮ್ ಹೋಗಿ ಸ್ವಲ್ಪ ಇದು ಹ್ಯಾಂಡ್ ವಾಶ್ದು ಅದನ್ನ ಹಾಕ್ಬಿಟ್ಟು ಉಜ್ತಾ ಇದೀನಿ, ಹೋಯ್ತಾ ಇಲ್ಲ. ತಿರ್ಗಾ ಅವಳು ಬಂದ್ಗಿನ್ಬಿಟ್ರೆ ಡೌಟ್ ಅಲ್ಲಿ ತಿರ್ಗಾ ಬಾತ್ರೂಮ್ ಒಳಗೆ ಹೋದೆ. ಬಾತ್ರೂಮ್ ಒಳಗೆ ನೀಟಾಗಿ ಕುತ್ಕೊಂಡು ಊರಲ್ಲಿ ಕೆರೆದು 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 ಹೋಗ್ಸಿ.
ಯಪ್ಪ,
ಛೀ, ಆ ಮೊಟ್ಟೆ ಇವ್ನೇ ತಿಂದಿದ್ದು.
ಗಿಲ್ಲಿನ ಮೊಟ್ಟೆ ತಿಂದಿರೋದು ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಬಟ್ ಏನಪ್ಪ ಅಂದರೆ ಹೊರ್ಗಡೆ ಇದ್ದಾಗ ಒಂದು ಮೊಟ್ಟೆ ವ್ಯಾಲ್ಯೂ ಅಷ್ಟೊಂದು ಗೊತ್ತಾಗಲ್ಲ ಅಂತ ಅನ್ಸುತ್ತೆ. ಬಟ್ ಈ ಬಿಗ್ ಬಾಸ್ ಮೇಲೆ ಪ್ರತಿಯೊಂದು ವ್ಯಾಲ್ಯೂ ಕೂಡ ತುಂಬ ಇಂಪಾರ್ಟೆಂಟ್ ಆಗಿ ಗೊತ್ತಾಗುತ್ತೆ, ಅದೆಷ್ಟು ಇಂಪಾರ್ಟೆಂಟ್ ಅಂತ ಗೊತ್ತಾಗುತ್ತೆ. ನಿಜ ಹೇಳಬೇಕು ಅಂದರೆ ಹೊರಗಡೆ ಜೀವನದಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಎಷ್ಟೋ ವಿಷಯಗಳು ನಾವು ತುಂಬ ನೆಗ್ಲೆಕ್ಟ್ ಕೂಡ ಮಾಡ್ತೀವಿ. ನಿಮ್ಗೆ ಗೊತ್ತಿರೋ ಹಾಗೆ ಒಂದಿಷ್ಟು ಇದೆ, ಅಯ್ಯೋ ಬಿಡು ಬೇಡ ತೆಗಿ, ಅದು ತಿನ್ನ, ಅಯ್ಯೋ ಬಿಟ್ಟಾಕು, ಈ ಥರ ಎಲ್ಲ ಇರುತ್ತೆ, ಓಕೆನಾ. ಬಟ್ ಈ ಬಿಗ್ ಬಾಸ್ ಮೇಲೆ ಲಿಮಿಟ್ ಇರೋದ್ರಿಂದ ಸೊ ಅವಾಗ ಅದಕ್ಕೆ ಬೇಕೇ ಬೇಕು ಅಂತ ಎಷ್ಟೆಲ್ಲ ಆಟ ಆಡೋಂಗಾಗುತ್ತೆ ನೋಡಿ. ಆ್ಯಂಡ್ ಇವಾಗ ನೋಡಿ ಆ ಮೊಟ್ಟೆಗೋಸ್ಕರ ಎಷ್ಟೆಲ್ಲ ಕಷ್ಟಪಡ್ತಿದ್ದಾರೆ. ಹೋಗಿ ಬಾತ್ರೂಮ್ಗೆ ಹೋಗಿ ಅದನ್ನು ಇದೆಲ್ಲ ಮಾಡಿ ಕೈಲಿ ಕೆರೆದು, ಅಯ್ಯಯ್ಯೋ ತುಂಬ ಕಷ್ಟ ಇದಪ್ಪ ಬಿಗ್ ಬಾಸ್ ಮೇಲೆ ಇರೋದು ಅಂತ ಕ್ಲಿಯರಾಗಿ ಗೊತ್ತಾಗುತ್ತೆ ಇಲ್ಲಿ. ಬಟ್ ಏನಂದರೆ ಇಲ್ದಿರೋಗ್ಲೇ ಅದ್ರ ವ್ಯಾಲ್ಯೂ ಗೊತ್ತಾಗುವಂಥದ್ದು, ಅದಂತೂ ಕ್ಲಿಯರಾಗಿ ಗೊತ್ತಾಗ್ತದೆ. ಆ್ಯಂಡ್ ರಜತ್ ಅವರು ತುಂಬ ಚೆನ್ನಾಗಿ ನಮಗೆ ಕಾಣಿಸ್ಕೊತಾ ಬರ್ತಾಯಿದ್ದಾರೆ ಪ್ರೊಮೋಗಳಲ್ಲಿ, ಅದು ಕೂಡ ಜಿಯೋ ಸ್ಟಾರಲ್ಲಂತೂ ತುಂಬ ಸಲ ಕಾಣಿಸ್ಕೊಂಡಿದ್ದಾರೆ. ಆ್ಯಂಡ್ ಬಂದಿದ್ದ ಸ್ವಲ್ಪ ದಿನದಲ್ಲಿ ಇಷ್ಟೊಂದೆಲ್ಲ ಧಮಾಕ ಮಾಡಿದ್ರು, ಮತ್ತೆ ಸೂಪರ್ ಅಂತ ಹೇಳ್ಬೋದು. ತುಂಬ ಮಿಸ್ ಮಾಡ್ಕೋತೀವಿ ರಜತ್ ಅವ್ರನ್ನ, ಯಾಕೇನು ಕತೆ ಅಂತ ಇನ್ನೊಂದು ಅಪ್ಡೇಟ್ ವಿಡಿಯೋದಲ್ಲಿ ಹೇಳ್ತೀನಿ ನಿಮಗೆ. ಆ್ಯಂಡ್ ನಿಮ್ಗೆ ಅನಿಸ್ತು ಗೈಸ್ ಪ್ರೊಮೋ ನೋಡಿ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.